ಪಂಚಾಯಿತಿಯ ಮುಂಭಾಗ ಆಗಸ್ಟ್ ಇಪ್ಪತ್ತೆರಡರಂದು ಗ್ರಾಮ ಪಂಚಾಯಿತಿಯ ವಿವಿಧ ವೃಂದದ ನೌಕರರ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಸಿಐಟಿಯು ತೀರ್ಮಾನಿಸಿದೆ. shivamogga ದಲ್ಲಿ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ ಸಂಘಟನೆಯ ರಂಗಸ್ವಾಮಿ, ಗ್ರಾಮ ಪಂಚಾಯಿತಿಯ ಸೌಧ ನಡವಳಿ ಮುಖಾಂತರ ಕರ್ತವ್ಯಕ್ಕೆ ನೇಮಕಾತಿಯಾದಂತಹ ನೌಕರರಿಗೆ ಏಕಕಾಲದಲ್ಲಿ ಅನುಮೋದನೆ ನೀಡಬೇಕು. ಗ್ರಾಮ ಪಂಚಾಯಿತಿ ನೌಕರರ ಪ್ರಸ್ತುತ ನಿರ್ವಾಹಕರನ್ನ ಬದಲಾಯಿಸಬೇಕು. ನೌಕರರಿಗೆ ಪ್ರೊಟೆಕ್ಟಿವ್ ಕಿಟ್ ನೀಡಬೇಕು. ನೌಕರರಿಗೆ ಪ್ರತಿ ವರ್ಷ ಸಮವಸ್ತ್ರ ಮತ್ತು ಐಡಿ ಕಾರ್ಡ್ ಅನ್ನು ನೀಡಬೇಕು. ಕನಿಷ್ಠ ವೇತನಕ್ಕೆ ನಡುವಳಿಯಲ್ಲಿದ್ದರೂ ನಡಾವಳಿಯಲ್ಲಿ ಇದ್ದರೂ ಯಾವುದೇ ಕ್ರಮ ಜರುಗಿಸ್ತಾ ಇಲ್ಲ. ಕರ ವಸೂಲಿಗಾರ ಮತ್ತು ಇತರರಿಗೆ ಯಾವುದೇ ಸರಿಯಾದ ವೇತನ ನೀಡ್ತಾ ಇಲ್ಲ. ಅದು ಕೂಡ ಸರಿಯಾದ ವೇಳೆಗೆ ವೇತನವನ್ನ ನೀಡ್ತಾ ಇಲ್ಲ ಎಂದ್ರು. ಹಾಗಾಗಿ ಹಲವಾರು ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆಗೆ ನಿರ್ಧಾರವನ್ನ ಮಾಡಲಾಗಿದೆ.
ರಂದು ನಾವು ಜಿಲ್ಲಾ ಪಂಚಾಯಿತಿಯ ಮುಂಭಾಗ ಗ್ರಾಮ ಪಂಚಾಯಿತಿಯ ನೌಕರರ ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ದೀವಿ. ನಮ್ಮ ಬೇಡಿಕೆಗಳು ಮೂವತ್ತೊಂದು ಹತ್ತು ಎರಡು ಸಾವಿರದ ಹದಿನೇಳರ ಒಳಗೆ ಗ್ರಾಮ ಪಂಚಾಯಿತಿಯಲ್ಲಿ ಈಗ ಏನು ವೃಂದದ ಕೆಲಸ ಮಾಡ್ತಿದ್ದಾರೆ, clerk and data entry operator, bill collector, waterman, ಜವಾನ ಮತ್ತು ಸ್ವಚ್ಛತೆಗಾರರು, ಇಷ್ಟು ಜನನ ಏಕಕಾಲದಲ್ಲಿ ಅನುಮೋದನೆ ಮಾಡಬೇಕು ಅಂತ ಹೇಳಿ ಸರ್ಕಾರ ಈಗಾಗಲೇ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಮೂರರಂದು ಒಂದು ಸಭೆ ನಡೆಸಿ ತೀರ್ಮಾನ ಮಾಡೈತೆ. ಅದೇ ರೀತಿಯಾಗಿ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಸಭೆ ನಡೆಸಿ ತೀರ್ಮಾನ ಮಾಡಿದೆ, ಈಗಾಗಲೇ ಪಟ್ಟಿ ತಗೊಂಡು ನಮಗೆ ಮಾಡಿಕೊಡಿ ಅಂತ. ಆದರೆ ಜಿಲ್ಲಾ ಪಂಚಾಯತಿಯಿಂದ ಈಗ ಅಂಕಿಅಂಶದ ಪ್ರಕಾರ ನಾನ್ನೂರ ಎಂಬತ್ತ್ಮೂರು ಫೈಲ್ಗಳನ್ನ ನಾವು ಮಾಡ್ತೀವಂತ ಮಾನ್ಯ ಡಿ ಎಸ್ ಟು ಮತ್ತು ಮೇಡಮ್ ಮತ್ತು ಸಾಹೇಬರು ನಮಗೆ ಈಗಾಗಲೇ ಎರಡು ಮೂರು ಬಾರಿ ನಾವು ಹೋಗಿ ಮನವಿ ಮಾಡಿದ್ರು, ಇದೇ ಥರ ಹೇಳ್ತಿದ್ದಾರೆ. ಆದರೆ ನಮ್ಮ shivamogga ಜಿಲ್ಲೆಯಾದಂಥ ನೌಕರರು ಏಳ್ನೂರ ಎರಡು ಜನ ನಾವು ಈಗ ಗ್ರಾಮ ಪಂಚಾಯತಿಯಲ್ಲಿ ಅನುಮೋದನೆ ಆಗದೆ ಕೆಲಸ ನಿರ್ವಹಿಸ್ತಿದ್ವಿ. ಇವರಿಗೆ ಕನಿಷ್ಠ ವೇತನ ಈಗೇನು ಪ್ರತಿ ವರ್ಷ ಕಾರ್ಮಿಕ ಇಲಾಖೆ ನಿಗದಿಪಡಿಸುತ್ತೆ, ಆ ವೇತನ ಗ್ರಾಮ ಪಂಚಾಯತಿಯಲ್ಲಿ ನೌಕರರಿಗೆ ಕೊಡ್ತಾ ಇಲ್ಲ.
ಒಂದೊಂದೇ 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 ಒಂದು
ಆ ಉದ್ದೇಶಕ್ಕೋಸ್ಕರ ಗ್ರಾಮ ಪಂಚಾಯತ್ನವರಿಗೆ ಪ್ರತಿ ವರ್ಷ ಕನಿಷ್ಠ ವೇತನ ಏನು ಕಾರ್ಮಿಕ ಇಲಾಖೆ ನಿಗದಿಪಡಿಸುತ್ತೆ ಆ ವೇತನವನ್ನು ಕೊಡಬೇಕು ಅಂತ ಹೇಳಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯಿತಿಯ ಏನು ವಿಷಯ ನಿರ್ವಾಹಕರು ಏನಿದ್ದಾರೆ ಅವರು ನಮ್ಮ ಗ್ರಾಮ ಪಂಚಾಯತಿ ನೌಕರರ ಬೆ ಇದಕ್ಕೆ ನಮ್ಮ ಸಮಸ್ಯೆಗಳಿಗೆ ಅವರು ನಮಗೆ ಸ್ಪಂದಿಸ್ತಾ ಇಲ್ಲ.
ಸಮಸ್ಯೆಗಳು
ಆದ್ದರಿಂದ ಅವ್ರನ್ನ ನಾವು ಚೇಂಜ್ ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ಸಂಘದಿಂದ ನಾವು ಈ ಮನವಿ ಕೊಟ್ಟಿದ್ದೀವಿ.
ಮನವಿ ಕೊಟ್ಟು
ಈಗ ಮತ್ತೆ ಅವ್ರು ನಾವು ತಕ್ಷಣ ಚೇಂಜ್ ಮಾಡಿ ನಮಗೆ ಬೇರೆ ಒಬ್ಬರು ವಿಷಯ ನಿರ್ವಾಹಕರನ್ನ ನಮ್ಮ ಸಿಬ್ಬಂದಿ ನೋಡಲಿಕ್ಕೋಸ್ಕರ ನಮಗೆ ಇಡಬೇಕು ಅಂತ ಹೇಳಿ ನಾವು ಈ ಮೂಲಕ ಒತ್ತಾಯಿಸ್ತಿದ್ದೀವಿ. ಅದೇ ರೀತಿಯಾಗಿ ಕಾರ್ಮಿಕ ಇಲಾಖೆ ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರಂತೆ ಮುಂಗಾರು ಪೂರ್ವದಲ್ಲಿ ಗ್ರಾಮ ಪಂಚಾಯತಿ ನೌಕರರಿಗೆ ಪ್ರೊಟೆಕ್ಟಿವ್ ಕಿಟ್ ಕೊಡಬೇಕು ಅಂತ ಹೇಳಿ ಆದೇಶ ಮಾಡಿದೆ. ಆದರೆ ಇಲ್ಲಿ ಜಿಲ್ಲಾ ಪಂಚಾಯತಿಯಿಂದ ಯಾವುದೇ ನೌಕರರಿಗೂ ನಮಗೆ ಇದುವರೆಗೂ ನೀಡಿಲ್ಲ. ಅಲ್ಲಿ ಅಲ್ಲಿ ಕೆಲವೊಂದು ಗ್ರಾಮ ಪಂಚಾಯತಿ ನೌಕರಿಗೆ ಮಾತ್ರ ನೀಡ್ಯಾರೆ. ಆದರೆ ಪ್ರತಿ ವರ್ಷ ನೀಡಬೇಕು ಅಂತ ಆದೇಶದಲ್ಲಿದ್ದರೂ ನಮಗೆ ಸರಿಯಾದ ಸಮಯಕ್ಕೆ ನಮಗೆ ಕಿಟ್ಗಳು ಕೊಡ್ತಾ ಇಲ್ಲ. ಇದನ್ನು ಕೊಡಬೇಕು ಅಂತೇಳಿ ನಾವು ಬೇಡಿಕೆಗಳು ಇಟ್ಟಿದ್ದೀವಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ನೌಕರರಿಗೆ ಇದುವರೆಗೂ ಶಿಸ್ತು ಪಾಲನೆಗೋಸ್ಕರ ಯಾವುದೇ ಸಮವಸ್ತ್ರ ಅಂತ ನಿಗದಿ ಮಾಡಿಲ್ಲ. ಅವರಿಗೆ ಐಡೆಂಟಿ ಕಾರ್ಡ್ಗಳು ಸತ್ರ ಇಲ್ಲ. ಕೋವಿಡ್ ಸಮಯದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ನೌಕರರು ನಿರಂತರವಾಗಿ ಗ್ರಾಮೀಣ ಮಟ್ಟದಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಆದರೆ ಇದುವರೆಗೂ ನಮಗೆ ಶಿಸ್ತು ಪಾಲನೆಗೋಸ್ಕರ ನಮಗೆ ಯೂನಿಫಾರ್ಮ್ ಮತ್ತು ಒಂದು I D card ಕೂಡ ನಮ್ಮ ಗ್ರಾಮ ಪಂಚಾಯತಿ ನೌಕರಿಗಿಲ್ಲ. ಇದು ಸತ್ರ ನಮ್ಮದು ಒಂದು ಪ್ರಮುಖ ಬೇಡಿಕೆಯಾಗಿದೆ. ಕನಿಷ್ಠ ಕೂಲಿಗೆ ಗರಿಷ್ಠ ಸೇವೆ ಮಾಡ್ತಿರೋದು ನಾವು ಗ್ರಾಮ ಪಂಚಾಯತಿ ನೌಕರಾಗಿದ್ದೀವಿ. ಎಲ್ಲ ನೌಕರರುಗಳಿಗೆ ಈಗ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನೌಕರರು ಏನಾಗ್ಬಿಟ್ಟಿದೆ ಅಂದರೆ, ಜಾಬ್ ಚಾರ್ಟ್ ಪ್ರಕಾರ ನಾವು ಕೆಲಸ ಮಾಡೋದು ಬಿಟ್ಟು ಅನ್ಯ ಇಲಾಖೆಗಳ ಕೆಲಸಗಳು ನಮ್ಮ ಗ್ರಾಮ ಪಂಚಾಯತ್ ನೌಕರರಿಗೆ ಒತ್ತಡ ಹೇರಿ ಇವತ್ತು ನಮಗೆ ಕೆಲಸ ಕೊಡ್ತಿದ್ದಾರೆ. ಅದನ್ನು ಹೊರತುಪಡಿಸಿ ನಮ್ಮ ಜಾಬ್ ಚಾರ್ಟ್ ಪ್ರಕಾರ ಯಾರ್ಯಾರಿಗೆ ಏನೇನು ಕೆಲಸ ನಿರ್ವಹಿಸಬೇಕು ಆ ಕೆಲಸನ ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಬೇಡಿಕೆ ಇಟ್ಟಿದ್ವಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ನೌಕರ ಅರವತ್ತು ವರ್ಷ ಪೂರ್ಣಗೊಂಡ ಸಮಯದಲ್ಲಿ ಇಪ್ಪತ್ತು ತಿಂಗಳ ಉಪಧನ ಕೊಡಬೇಕು ಅಂತ ನಮ್ಮ ಆದೇಶದಲ್ಲಿದೆ. ಅದೇ ರೀತಿಯಾಗಿ ಶವ ಸಂಸ್ಕಾರ, ಅಕಸ್ಮಾತ್ ಅಚಾನಕವಾಗಿ ನಮ್ಮ ಗ್ರಾಮ ಪಂಚಾಯತಿ ನೌಕರ ಮರಣ ಹೊಂದಿದರೆ ಹತ್ತು ಸಾವಿರ ರೂಪಾಯಿ ನಗದು ಅವತ್ತು ಅಂತ್ಯಕ್ರಿಯೆಗೆ ಕೊಡಬೇಕು ಅಂತ ಹೇಳಿ ಆದೇಶ ಆಗಿದೆ. ಅದು ಸಹ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೊಡ್ತಾ ಇಲ್ಲ. ಇದಕ್ಕೆ ಜಿಲ್ಲಾ ಪಂಚಾಯತಿ ಕ್ರಮ ವಹಿಸಬೇಕು. ಅದೇ ರೀತಿಯಾಗಿ clerk and data entry operator ಮತ್ತು ಕರ ವಸೂಲಿಗಾರರ ಹುದ್ದೆಗೆ ಗ್ರೇಡ್ ಟೂ ಮತ್ತು ಎಸ್ ಡಿ ಎ ಹುದ್ದೆಗಳಿಗೆ ಮುಂಬಡ್ತಿ ಮಾಡಬೇಕು. ಕೆಲವೊಂದು ಲೋಪದೋಷಗಳನ್ನು ಸರಿಪಡಿಸಿ ಮುಂಬಡ್ತಿ ನೀಡಬೇಕು ಅಂತ ಹೇಳಿ ನಾವು ಜಿಲ್ಲಾ ಪಂಚಾಯತಿಗೆ ಒತ್ತಾಯಿಸಿದ್ವಿ. ಮಾನ್ಯ ಸರ್ಕಾರದ ಆದೇಶದಂತೆ ಖಾಲಿ ಇರುವ ಈಗೇನು ಗ್ರಾಮ ಪಂಚಾಯತಿಯಲ್ಲಿ ಏನು ಖಾಲಿ ಹುದ್ದೆಗಳಿದ್ದಾವೆ ಆ ಹುದ್ದೆಗಳಿಗೆ ಹೊರಗುತ್ತಿಗೆ ನೌಕರನ್ನ ಕೈ ಬಿಟ್ಟು ಗ್ರಾಮ ಪಂಚಾಯತಿಯಲ್ಲಿ ಏನು ಸರ್ಕಾರ ಅಧಿಸೂಚನೆಯಂತೆ ನೂರ ಹನ್ನೆರಡು ಮತ್ತು ನೂರ ಹದಿಮೂರು ಏನು ಕ್ರಮ ಏನು ಹೇಳುತ್ತೆ ಅಧಿಸೂಚನೆಯಂತೆ ಕ್ರಮ ವಹಿಸಿ ನೌಕರನ್ನ ನೇಮಕಾತಿ ಮಾಡಬೇಕು, ಹೊರಗುತ್ತಿಗೆ ನೌಕರನ್ನು ಕೈ ಬಿಡಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತಿದ್ವಿ. ಇವೆಲ್ಲ ಪ್ರಮುಖ ಬೇಡಿಕೆಗಳನ್ನು ಒತ್ತಾಯಿಸಿ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜಿಲ್ಲಾ ಪಂಚಾಯತ್ ಮುಂಭಾಗ ನಾವು ಗ್ರಾಮ ಪಂಚಾಯತಿ ನೌಕರರು ಅನಿರ್ದಿಷ್ಟ ಧರಣಿಯನ್ನು ಮಾಡ್.